Hi friends, good morning. This Shashi from Davanagere. Welcome to my YouTube channel D V G Shashi. Ganapati ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಸರ್ ಇದೇ ಹೇಳಿ ಹೇಳಿ ನನಗೂ ಬೇಜಾರಾಗಿ ಹೋಗ್ಬಿಡ್ತು. ಬಟ್ ನನಗೆ ಬೇಜಾರಾಗ್ತಾ ಇದೆ, ಹುಡುಗ್ರಿಗೆ ಬೇಜಾರಾಗ್ತಿಲ್ಲ. ಬ್ರೋ ವಾರಕ್ಕೆ ಎರಡು ವಿಡಿಯೋ ಮಾಡಿ ಬ್ರೋ ಮಾಡಿ ಬ್ರೋ ಅಂತೇಳಿ ಸುಮ್ಮನೆ ಡಿ ಎಮ್ ಮಾಡ್ತಾಯಿದ್ದಾರೆ. ಅಂದರೆ ಬೇಡ ಕಣ್ರಪ್ಪ, ವಾರಕ್ಕೊಂದು ವಿಡಿಯೋ ಮಾಡ್ತೀನಿ ಸಾಕು ಅಂದರೆ, ಇಲ್ಲ ಬ್ರೋ ನೀವು ವಾರಕ್ಕೆ ಎರಡು ವಿಡಿಯೋ ಮಾಡಲೇಬೇಕು ಅಂತಾರೆ. ಅಲ್ಲೋ ವಾರಕ್ಕೆ ಎರಡು ವಿಡಿಯೋ ಮಾಡಿದರೆ ಅಲ್ಲಿನ ಗಣಪತಿದು ರೆಡಿ ಆಗ್ಬೇಕಲ್ಲ, ಸುಮ್ಮನೆ ಅದೇ ಮಾಡ್ತಾಯಿದ್ರೆ ಸರಿ ಅನ್ಸಲ್ಲ ಅಂದರೆ ಕೇಳ್ತಾ ಇಲ್ಲ ಹುಡುಗರು. ಆಮೇಲೆ ಸೊ ನಿನ್ನೆ ಅದು ಮೊನ್ನೆ ಒಂದು ಎರಡು ಮೂರು ದಿವಸಗಳವರೆಗೆ ನಮ್ಮ ಚಿತ್ರದುರ್ಗ ಹಿಂದೂ ಮಹಾಗಣಪತಿ ದೇವಸ್ಥಾನ ಪೂಜೆ ವಿಡಿಯೋ ಹಾಕಿದ್ದೆ. ಎಷ್ಟು ಜನ ಕೇಳ್ತಾರೆ ಬ್ರೋ ನಮ್ಮೂರಿಂದ ಹಾಕ್ರಿ ನಮ್ಮೂರಿಂದ ಹಾಕ್ರಿ, ಹಿಂಗೆ ದುರ್ಗದ ಹಾಕ್ರಿ, ಶಿವಮೊಗ್ಗದ ಹಾಕ್ರಿ, ಹಿಂಗೆಲ್ಲ ಕೇಳ್ತಾರೆ. ನಾವು ಕಷ್ಟಪಟ್ಟು ಪಾಪ ನಮ್ಮ ಫ್ರೆಂಡ್ಸು ದುರ್ಗದಲ್ಲಿ ಸಹ ಕಷ್ಟಪಟ್ಟು ಅವರು ಟೈಮ್ ಮಾಡ್ಕೊಂಡು ಅವ್ರು ಇರೋ ಕೆಲಸ ಬಿಟ್ಟು ಅವ್ರು ಕಷ್ಟಪಟ್ಟು ವಿಡಿಯೋ ಮಾಡಿ ಕಳಿಸಿದ್ರೆ ಅದನ್ನು ನಾವು ಎಡಿಟ್ ಮಾಡಿ ಎಲ್ಲ ಹಾಕಿದರೆ ನೀವು ನೋಡೋದು ಎಷ್ಟು ಜನ ಹೇಳಿ? ಇನ್ನೂರು ಜನ, ಮುನ್ನೂರು ಜನ, ನಾನ್ನೂರು ಜನ. ಅದನ್ನು ನೋಡ್ತೀರಾ, ಸುಮ್ಮನೆ ಆಗ್ತೀರಾ ಅಷ್ಟೇ. ಸೊ ಅದಕ್ಕೇನು ರೆಸ್ಪಾನ್ಸ್ ಮಾಡೋಂಗಿಲ್ಲ. ನಿಜ ಒಂದೊಂದು ಸರಿ ನೋಡಿದ್ರೆ ಬೇಜಾರಾಗುತ್ತೆ. ಬಟ್ ಬೇಜಾರಾಯಿತು ವ್ಯೂಸ್ ಬರ್ತಿಲ್ಲ ಅಂತ ಬಿಡೋ ಇದನ್ನೇ ಅಲ್ಲ. ವಿಡಿಯೋಗಳ್ನ ನೋಡ್ತೀರಾ, ಬರೀ ಹಿಂದೂ ಮಹಾಗಣಪತಿ ವಿಡಿಯೋಗಳ್ನ ಅಷ್ಟೇ ನೋಡ್ತೀರಾ, ಅದನ್ನು ಬಿಟ್ಟಾದಮೇಲೆ ಬೇರೆ ಏನು ಸಪೋರ್ಟ್ ಮಾಡ್ತಾಯಿಲ್ಲ. ಸೊ ಗೊತ್ತಿಲ್ಲ ಯಾಕೆ ಅಂತೇಳಿ. ಒಂದು ವರ್ಷಕ್ಕೆ ಒಂದು ಸರಿ ಎಲ್ಲರೂ ಬಂದುಬಿಡ್ತಾರೆ ಚಾನಲ್ಗೆ, ಬೇರೆ ಒಂದು ವರ್ಷದೊಳಗಡೆ ಯಾರೂ ಟಚಲ್ಲಿ ಇರಲ್ಲ. ವರ್ಷ ಆಗಿದ್ದೆ ತಡ ಬಂದುಬಿಡ್ತಾರೆ, ಬ್ರೋ ಗಣಪತಿ ವಿಡಿಯೋ ಹಾಕಿ, ಹಿಂಗೆ ವಿಡಿಯೋ ಹಾಕಿ, ಹಂಗೆ ವಿಡಿಯೋ ಹಾಕಿ, ಇಲ್ಲಾಂದರೆ ನೆಗೆಟಿವ್ ಕಮೆಂಟ್ ಮಾಡೋಕ್ಕೆ ವರ್ಷಕ್ಕೊಂದ್ಸರಿ ಬಂದುಬಿಡ್ತಾರೆ. ಕೆಲವೊಬ್ಬರು ಅಷ್ಟೇ ಹೇಳ್ತಾ ಇರೋದು, ಎಲ್ಲರೂ ಅಲ್ಲ. ಅಣ್ಣ ಕೈಗಿರೋ ಮೊಬೈಲ್ ಬಿಟ್ಟು ಹೋಗೋಣ ಫಸ್ಟು. ಯಪ್ಪ, ಮುಂಚೆಯಿಂದನೂ ಎಲ್ಲ ವಿಡಿಯೋಗಳಿಗೂ ಸಾಥ್ ಕೊಡ್ಕೊಂಡು ಯಾರ್ಯಾರ ಜೊತೆಗಿದ್ದೀರಾ, ಸೊ ಎಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಯಾವಾಗಲೂ ಸಾಥ್ ಕೊಡ್ತಾಯಿದ್ದೀರ ಅವರಿಗೆ. ದುರ್ಗದ ವಿಡಿಯೋ ಎಷ್ಟು ಇದನ್ನು ಮಾಡಿ ಹಾಕಿದರೆ ಅದು ವ್ಯೂಸೇ ಬರ್ತಾಯಿಲ್ಲ, ಬೇಜಾರಾಗುತ್ತೆ ಒಂದೊಂದು ಸಲ. ಹ್ಞೂ ಬನ್ನಿ ಇರಲಿ, ಏನು ಮಾಡೋಕ್ಕಾಗಲ್ಲ, ವ್ಯೂಸ್ ಬರಲಿ ಬಿಡಲಿ ಏನಾದರೂ ಆಗಲಿ, ನಮ್ಮ ಕೆಲಸ ನಾವು ಬಿಡೋಂಗಿಲ್ಲ, ಮಾಡ್ತಾ ಇರೋದೆ. ವಾವ್, ಏನಿದೆ ನಮ್ಮ ದಾವಣಗೆರೆ I T college ಹತ್ರ ಕೇಸರಿ ಬಿಳಿ ಹಸಿರು ಚೆನ್ನಾಗಿದೆ ನೋಡೋಕ್ಕೆ. ಸೊ ಪ್ರೆಸೆಂಟ್ ಇವಾಗ I T I college ಹತ್ರ ಇದ್ದೀನಿ. ಸ್ನರ್ ಸಿಗ್ನಲ್ ಇದೆ, ಅಲ್ಲೇ ನಿಲ್ಲಿಸ್ತಾರೆ. ಇವರಿಗೆ ಅಂತಲೇ ಬಸ್ ಸ್ಟ್ಯಾಂಡಲ್ಲಿ ಮುಂದೆ ಮಾಡಿದ್ದಾರೆ, ಮುಂದೆ ನಿಲ್ಲಿಸೋದೇ ಇಲ್ಲ. ಇದು ಹಳೇ ಮುಂಚೆ ನಿಲ್ಲಿಸ್ತಾ ಇದ್ದ ಬಸ್ ಸ್ಟ್ಯಾಂಡ್ ಇದು. ಇವತ್ತು ಭಾನುವಾರ ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು. ರೀಸನ್ ಏನಪ್ಪ ಅಂದರೆ ರಜಾ ಮಾಡಿದ್ದಿಲ್ಲ ಹೋಟ್ಲ್ ಇವತ್ತು, ಹೋಟ್ಲಿಗೆ ಹೋಗಿದ್ದೆ ಇವತ್ತು. ಭಾನುವಾರ ರಜಾ ಮಾಡಿದ್ದಿಲ್ಲ, ಹೋಟ್ಲಿಗೆ ಹೋಗಿದ್ನಲ್ಲ. ಸೊ ಹಂಗಾಗಿ ಮಾರ್ಕೆಟಿಗೆ ಹೋಗಿ ಮಾರ್ಕೆಟಿಗೆ ಹೋಗೋ ಪ್ಲಾನ್ ಇತ್ತು. ಸೊ ಅದು ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು. ಹಂಗಾಗಿ ಗಣಪತಿ ಹತ್ರ ಬರೋದು ಲೇಟಾಗಿ ಹೋಗಿತ್ತು. ಇಲ್ಲಾಂದರೆ ಭಾನುವಾರ ಏನಾದರೂ ಹೋಟ್ಲು ರಜೆ ಮಾಡಿದರೆ ಸ್ವಲ್ಪ ಜಲ್ದಿನೇ ಬಂದು ಕವರ್ ಮಾಡೋ ಪ್ರಯತ್ನ ಮಾಡ್ತಾಯಿದ್ದೆ. ಆದರೂ ಒಂಥರ ವೆದರ್ ಚೆನ್ನಾಗಿದೆ. ಪ್ರೆಸೆಂಟ್ ಟೈಮ್ ಇವಾಗ ಆರು ಐವತ್ತೊಂಬತ್ತು. ಸೊ ಪ್ರೆಸೆಂಟ್ ಇವಾಗ ಏಳು ಗಂಟೆ ಆಗಿದೆ. ಅಷ್ಟೇ ಬಂದಾಗ ಇದೆಲ್ಲ ಎಂಟ್ರೆನ್ಸ್ ಎಲ್ಲ ಏನು ರೆಡಿ ಆಗಿದ್ದಿಲ್ಲ, ಒಳಗಡೆ ಗೋಪುರ ಅಷ್ಟೇ ರೆಡಿ ಆಗ್ತಾ ಇತ್ತು. ಸೊ ಇವಾಗ ಎಂಟ್ರೆನ್ಸ್ ಈ ಥರ ರೆಡಿ ಆಗಿದೆ. ಸೊ ಸೂಪರಾಗಿ ಕಾಣ್ತಾ ಇದೆ ಒಂಥರ. ಇವಾಗ ಸ್ವಲ್ಪ ಅಗಲ ಅನಿಸ್ತಾ ಇದೆ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ಯಾಕಂದರೆ ಇಲ್ಲಿಂದ ಇಷ್ಟು ಕವರ್ ಆಗಿ ಇಲ್ಲಿಂದ ಇಷ್ಟು ಫುಲ್ ಕವರ್ ಮಾಡ್ತಾರೆ. ಸೊ ಎಂಟ್ರೆನ್ಸ್ ಇಲ್ಲಿ ಅಷ್ಟೇ ಮಾಡಿರೋದು. ಸೊ ನೋಡಿ ಯಾವ ಥರ ಇದೆ ಅಂತೇಳಿ ಹೇಳಿ ಕಮೆಂಟ್ ಮಾಡಿ. ಈ ವಿಡಿಯೋನ ಬರೀ ನೋಡೋದಷ್ಟಲ್ಲ, ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಸೊ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಒಂಟಿ ಸಲಗ ಇಲ್ಲಿ ನಿಂತ್ಕೊಂಡಿದೆ. ಸೊ ಬನ್ನಿ ಹಾಗೆ ಒಂದು ರೌಂಡ್ ಒಳಗಡೆ ಒಳಗಡೆ ಹೋಗ್ಬರೋಣ. ನೋಡಿ ಎಂಟ್ರೆನ್ಸ್ ಈ ಥರ ಇದೆ.
ಎಂಟ್ರೆನ್ಸ್ ಬಂದಮೇಲೆ ಒಳಗಡೆ ಜಾಗ ಫುಲ್ಲು ಫ್ರೀ ಇದೆ. ಇಲ್ಲಿ ಜಾಗ ಸುಮ್ಮನೆ ವೇಸ್ಟ್ ಏನು ಬಿಡ್ತಾ ಇಲ್ಲ. ಅವ್ರ ತಲೆಯಲ್ಲಿ ಏನೋ ವೆರೈಟಿ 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 ಎಲ್ಲ ಇದ್ದಾವೆ. ಸೊ ಬರ್ತಾವೆ ಅವು ಏನು ಎತ್ತ ಅಂತೇಳಿ. ಕಡೆ ಶೇಪ್ ಬಂದಿದೆ ನೋಡಿ, ಆರ್ಚ್ ಶೇಪ್. ಸೊ ಈ ಕಡೆ ಈ ಕಡೆ ಎಲ್ಲ ಶೇಪ್ ಬಂದಿದೆ. ವಾವ್, ಮಂಟಪದ ಬಗ್ಗೆ ಮಾತಾಡಿದ್ದೆ, ಟೈಮು ಕರೆಕ್ಟಾಗಿ ಎಲ್ಲ ಲೈಟ್ ಆನ್ ಮಾಡಿಬಿಟ್ರು. ಸಾಕತ್ತಾಗಿ ಕಾಣ್ತಾ ಇದೆ ಇವಾಗ, ಸೂಪರ್. ಬನ್ನಿ ನಿಮಗೆ ತೋರಿಸ್ಬೇಕು ಅಂತೇಳಿ ಲೈಟ್ ಹಾಕಿದಂಗೆ ಆಗಿದೆ. ಎಲ್ಲರೂ ಒಂದೊಂದು ಇದನ್ನು ಅಳತಿ ಮಾಡ್ಕೊಂಡು ಎಷ್ಟು ಕ್ಲೀನಾಗಿ ಇದು ಮಾಡಿದ್ದಾರೆ ಅಂದರೆ ಎಲ್ಲೆಲ್ಲಿ ಏನೇನು ಬರಬೇಕು ಏನು ಕ್ಲೀನಾಗಿ ಅಳತಿ ಅಳತಿ ಎಲ್ಲ ಮಾಡ್ಕೊಂಡು ಇದನ್ನು ಮಾಡ್ತಾಯಿದ್ದಾರೆ. ಖುಷಿ ಆಗುತ್ತೆ. ಹೆವಿ ಕೆಲಸ ಇದೆ, ಸುಮ್ಮನೆ ಅಲ್ಲ. ಯಾಕಂದರೆ ನಮಗೂ ಎಕ್ಸ್ಪೀರಿಯನ್ಸ್ ಇದೆ. ನಾವು ಎಷ್ಟೊತ್ತ ಹದಿನಾರು ವರ್ಷ ಗಣಪತಿ ಇಟ್ಟಿದ್ವಿ ನಮ್ಮ ಏರಿಯಾದಲ್ಲಿ. ಸೊ ಸುಮ್ಮನೆ ಅಲ್ಲ, ಏರಿಯಾದಲ್ಲಿ ಗಣಪತಿ ಇಡೋಕ್ಕೆ ಎಷ್ಟು ಇದು ಮಾಡ್ತಾಯಿದ್ವಿ, ಕಷ್ಟ ಇತ್ತು. ಅಂಥದ್ರಲ್ಲಿ ಹಿಂದೂ ಮಹಾಗಣಪತಿನ ಅದು ಒಬ್ಬರೇ ಇಡ್ತಾರೆ ಅಂದರೆ ನಿಜವಾಗ್ಲೂ ಗ್ರೇಟ್. ಈ ವಿಚಾರಕ್ಕೆ ಮಾತ್ರ ಅಪ್ರಿಷಿಯೇಟ್ ಮಾಡಲೇಬೇಕು. ಎಲ್ಲರೂ ಕೈ ಜೋಡಿಸ್ತಾರೆ, ಇಲ್ಲ ಅಂತಲ್ಲ, ಬಟ್ ಅದನ್ನೆಲ್ಲ ನಿಂತ್ಕೊಂಡು ಮುಂದೆ ನಿಂತು ಮಾಡ್ತಾರಲ್ಲ ಅಧ್ಯಕ್ಷರು ಜೊಳ್ಳೆ ಗುರುಗಳು, ಸೊ ಅವ್ರು ನಿಜವಾಗ್ಲೂ ಗ್ರೇಟು. ಸೊ ನೋಡ್ರಿ ಅಲ್ಲಿ ಗೋಪುರದ ಒಳಗಡೆ ಗೋಪುರ ಹತ್ತಿದ್ದಾರೆ, ಎಂಡಲ್ಲಿದ್ದಾರೆ ನೋಡ್ರಿ, ಝೂಮ್ ಆಗ್ತೀನಿ ನೋಡಿ. ಸೊ ಒಬ್ಬರಲ್ಲ, ಕೆಳಗಡೆ ಒಬ್ಬರು ಇದ್ದಾರೆ, ಇಬ್ಬರು ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ ಮೇಲೆ. ಎಸ್, ಅದೇ ದೊಡ್ಡ ಗೋಪುರ. ಅದಾದಮೇಲೆ ಇದು ಸಣ್ಣದು ಬರುತ್ತೆ, ಇದು ಅದಕ್ಕಿಂತ ಮೀಡಿಯಮಾಗಿ ಬರುತ್ತೆ, ಅದಕ್ಕಿಂತ ಸ್ವಲ್ಪ ಮೀಡಿಯಮಾಗಿ ಬರುತ್ತೆ. ಅದೇ ದೊಡ್ಡ ಗೋಪುರ. ಎಷ್ಟು ಕೆಲಸ ಇದೆ ನೋಡ್ರಿ, ಪೋಲ್ಸು ಅದೆಲ್ಲ ಎಷ್ಟು ಹಾಕ್ಸಿದ್ದಾರೆ ಅಂದರೆ ನೋಡೋಕ್ಕೆ ನಾವು ಸ್ಟಾರ್ಟಿಂಗ್ ದಿವಸ ಬಂದಾಗ ಏನಂತಿದ್ವಿ ಅಂದರೆ ಇದೇನಪ್ಪ ಸಣ್ಣದು ಕಾಣ್ತೈತೆ, ಆರಾಮ ಮಾಡ್ತಾಯಿದ್ದಾರೆ ಸರಿ ಕೆಲಸ ಏನು ಅಷ್ಟಿಲ್ಲ ಅನ್ಕೊಂಡಿದ್ವಿ. ಬಟ್ ಹೆವಿ ಈ ಕೆಲಸ ಇದೆ, ಭಾಳ ಕೆಲಸ ಇದೆ, ಸುಮ್ಮನೆ ಅಲ್ಲ ನೋಡ್ರಿ. ಹೆವಿ ಪೋಲ್ಸ್ಗಳು ಎಷ್ಟು ಬಿದ್ದಿದ್ದಾವೆ, ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕೆಲಸ ಇರ್ಬೋದಪ್ಪ ಅಂತೇಳಿ. ನಿಜವಾಗ್ಲೂ ಭಾಳ ಕೆಲಸ ಇದೆ. ಪ್ರತಿ ಸಾರಿ ಇದ್ದಂಗೆ ಈ ಸರಿನೂ ಕೆಲಸ ಹೆವಿ ಇದೆ. ಕಾಶಿ ವಿಶ್ವನಾಥ ಮಂಟಪ ಇಲ್ಲಿ ಎಂಡ್ ಆಗುತ್ತೆ, ಬಟ್ ಗಣಪತಿ ಅನಿಸ್ಬಿಟ್ಟು ಇಲ್ಲಿ ಕೂರುತ್ತೆ. ಸೊ ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಫುಲ್ ಎಲ್ಲ ನೆಲಕ್ಕೆಲ್ಲ ಇದು ಮಾಡಿದ್ರೆ ಮಳೆ ಬಂದರೆ ಕೆಸರದೆಲ್ಲ ಆಗಲ್ಲ ನೋಡ್ರಿ. ಫುಲ್ಲು ಎಲ್ಲ ಪೋಲ್ಸ್ ಎಲ್ಲ ಕಟ್ಟಿದ ಮೇಲೆ ರಿಪೀಸ್ ಬಡಿತಾ ಇದ್ದಾರೆ. ಸಣ್ಣ ರಿಪೀಸ್ಗಳನ್ನೆಲ್ಲ ಬಡಿದು ರೆಡಿ ಮಾಡ್ತಾ ಇದ್ದಾರೆ. ಆ ಶೇಪ್ ಬರ್ಬೇಕಲ್ಲ, ಹಂಗಾಗಿ ಮಂಟಪದ ಶೇಪು. ಸೊ ಇಲ್ಲೇನೋ ಪಾಟ್ ಕಟ್ಟಿದ್ದಾರೆ. ಮಧ್ಯಾಹ್ನ ಹೊತ್ತು ಹೆವಿ ಬಿಸಿಲು ಇರುತ್ತಲ್ಲ, ಮೋಸ್ಟ್ಲಿ ರೆಸ್ಟ್ ಮಾಡೋಕ್ಕೆ ಕೆಲಸಗಾರರು ಸುಸ್ತಾಗಿರ್ತಾರಲ್ಲ, ಸೊ ಅವ್ರಿಗೆ ಏನೋ ರೆಸ್ಟ್ ಮಾಡೋಕೆ ಏನಾದ್ರು ಈ ಥರ ಕಟ್ಕೊಂಡಿರ್ಬೋದು, ಗೊತ್ತಿಲ್ಲ. ಮೋಸ್ಟ್ಲಿ ರೆಸ್ಟ್ ಮಾಡೋಕ್ಕಿರ್ಬೋದು ಅನ್ಸುತ್ತೆ. ಬರೀ ಹಂಗೆ ಹೆಂಗೆ ಗೊತ್ತಾ, ಪೋಲ್ಸ್ ಎಲ್ಲ ಕಟ್ಟಿದ್ರು ಇದನ್ನ ಮಾಡಿದ್ರು ಅಂತ ಮಾಡೋಕೆ ಬರೋಂಗಿಲ್ಲ. ಅದಕ್ಕೆ ಕರೆಕ್ಟಾಗಿ ಶೇಪ್ ಬರ್ಬೇಕಲ್ಲ, ಕಾಶಿ ವಿಶ್ವನಾಥ ಮಂಟಪದ ಟೆಂಪಲ್ದು ಕರೆಕ್ಟಾಗಿ ಶೇಪ್ ಬರ್ಬೇಕಲ್ಲ, ಹಂಗಾಗಿ ನೋಡ್ರಿ ಎಕ್ಸ್ಟ್ರಾ ಮೇಲ್ಗಡೆಗೆ ಪೋಲ್ಸ್ ಮೇಲ್ಗಡೆಗೆ ಎಕ್ಸ್ಟ್ರಾ ಇದು ಮಾಡ್ತಾ ಇದ್ದಾರೆ. ಹೆವಿ ಕೆಲಸ. ಇಲ್ಲೇನೋ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಇದ್ದಾರೆ, ಇಲ್ಲೂ ಮಾಡಿಟ್ಟಿದ್ದಾರೆ. ಸೊ ಒಂಥರ ಸ್ಟೆಪ್ ಬೈ ಸ್ಟೆಪ್ ಇದೆ ಇದು. ಸೊ ಕೆಲಸ ಹೆವಿ ಇದೆ. ನಾವೇನೋ ನೋಡೋತ್ತಿಗೆ ಸ್ಟಾರ್ಟಿಂಗ್ ಬಂದಾಗ ಇದೊಂದು ನೋಡ್ಕೊಂಡು ಏ ಇಷ್ಟೇನೋ ಅನ್ಕೊಂಬಿಟ್ವಿ, ಬಟ್ ಜಾಗ ಮಾತ್ರ ಫುಲ್ ಇದೆ ಈ ಸರಿ, ಫುಲ್ ಅಗಲ ಇದೆ. ಈ ಕಡೆನೂ ಎಂಟ್ರೆನ್ಸ್ ಥರ ಮಾಡಿದ್ದಾರೆ, ಆ ಕಡೆನೂ ಇದು ಮಾಡಿದ್ದಾರೆ. ಸೊ ಗೊತ್ತಿಲ್ಲ ಯಾವ ಥರ ಏನು ಮಾಡ್ತಾರೆ ಅಂತೇಳಿ. ಇನ್ನು ಮುಂದೆ ಬರೋ ವಿಡಿಯೋಗಳಲ್ಲಿ ಕ್ಲಿಯರ್ ಕಟ್ಟಾಗಿ ಒಂದೊಂದೆಲ್ಲ ಗೊತ್ತಾಗುತ್ತೆ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ ಮುಂದೆ ಬರೋ ವಿಡಿಯೋಗಳನ್ನ. ಇವತ್ತು ಭಾನುವಾರ, ನಾಳೆ ಬೆಳಗ್ಗೆ ಅಂದರೆ ಸೋಮವಾರ ಬೆಳಗ್ಗೆ ವಿಡಿಯೋ ನೋಡ್ತಾ ಇರ್ತಾರೆ. ಇದರಲ್ಲಿ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಭಾನುವಾರಕ್ಕೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ ಸೊ ಇಷ್ಟು ರೆಡಿ ಆಗಿದೆ. ಸೊ ಓಕೆ, I hope video ನಿಮಗೆ ಇಷ್ಟ ಆಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. ಇದು ನಮ್ಮ ದಾವಣಗೆರೆ. ಇನ್ನೊಂದು ವಿಡಿಯೋದಲ್ಲಿ ಸದಲ್ಲ ಮತ್ತೆ ಸಿಗ್ತೀನಿ. ಬಾಯ್.